Cinema release ಆಗಿ ಇಪ್ಪತ್ತೊಂದು ವರ್ಷ, ಇದು ಎಪ್ಪತ್ತೊಂದು ವರ್ಷ ಆದ್ರೂ ಈ ಕ್ರೇಜ್ ಕಮ್ಮಿ ಆಗಲ್ಲ. ಯಾಕಂದ್ರೆ ದೇವ್ರು ಕೊಟ್ಟಿರೋ ವರ ಅದು ದರ್ಶನ್ ಸರ್ಗೆ. ಸೊ ಜೈಲರ್ ಒಂದ್ ಫೋಟೋ ಕಂಡಾಗ ದನ ತರ ಇದ್ದಾನೆ, ಐವಾನ ತರ ಇದೆ, ಬೇಜಾರಾಗುತ್ತೆ ಸರ್. ನಾವ್ ಯಾವತ್ತಾದ್ರೂ
ನೀವು ನೋಡಿರ್ಬೋದು, ಹೊಸ ಸಿನಿಮಾಗಳಿಗೆ ಇಷ್ಟು ಕ್ರೇಜ್ ಬರೋದೇ ತುಂಬಾ ಕಡಿಮೆ ಆಗಿದೆ. ಚಿತ್ರಮಂದಿರಗಳು ತುಂಬೋದಂತೂ ಇರ್ಲಿ, ಸೊ ಕ್ರೇಜ್ ಈ ತರ ಇಷ್ಟು ಕ್ರೌಡ್ ನ ನೋಡೋದೇ ತುಂಬಾ ಕಡಿಮೆ ಆಗಿದೆ. ಸೊ ಈಗ ನೋಡೋಣ, ಈಗ ಕರಿಯಾ ಸಿನಿಮಾ ತುಂಬಾ ವರ್ಷಗಳ ಹಿಂದೆ ರಿಲೀಸ್ ಆದ ಸಿನಿಮಾ. ಸೊ ಅದಕ್ಕೆ ಇಷ್ಟೊಂದು ಕ್ರೇಜ್ ಬಂದಿದೆ. ನೋಡಿ, ಮಾತಾಡ್ಸೋಣ ಹೇಗಿದೆ ಕ್ರೇಜ್, ಮತ್ತೆ ಥಿಯೇಟರ್ ಅಲ್ಲಿ ಆ, ದರ್ಶನ್ ಅವ್ರನ್ನ ನೋಡಿದಾಗ ಎಷ್ಟು ಖುಷಿ ಆಯ್ತು. ಸೊ ಅವ್ರ ನಮ್ಮ ಗೋವರ್ಧನ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತೊಂದು ವರ್ಷ, ಇದು ಎಪ್ಪತ್ತೊಂದು ವರ್ಷ ಆದ್ರೂ ಈ ಕ್ರೇಜ್ ಕಮ್ಮಿ ಆಗಲ್ಲ. ಯಾಕಂದ್ರೆ ದೇವ್ರು ಕೊಟ್ಟಿರೋ ವರ ಅದು ದರ್ಶನ್ ಸರ್ಗೆ. ಸೊ ಈ ಕ್ರೇಜು ಇದು ಅಂತ ಯಾಕಂದ್ರೆ ಅವ್ರು ಸಂಪಾದನೆ ಮಾಡೋ ಪ್ರೀತಿ ಅಭಿಮಾನ ಯಾವತ್ತೂ ಅಳ್ಸೋಗುವಂತದ್ದಲ್ಲ ಸರ್. ತಂದೆಗೆ ಮಗನ ಮೇಲಿರುವಂತ ಪ್ರೀತಿ ಅಭಿಮಾನ, ಮಕ್ಕಳಿಗೆ ತಂದೆ ಮೇಲಿರುವಂತ ಪ್ರೀತಿ ಅಭಿಮಾನ, ಅದು ಕಳೆದೋದ್ರೆ ಮನುಷ್ಯತ್ವಕ್ಕೆ ಮನುಷ್ಯನ್ಗೆ ಬೆಲೆನೇ ಇರಲ್ಲ. ಸೊ ಆ ತರ ಇರುವಂತ ಪ್ರೀತಿ ಅಭಿಮಾನ ಯಾವತ್ತೂ ಕಮ್ಮಿ ಆಗಲ್ಲ. ಸೊ ಅದರಿಂದ ಅದು ಯಾವತ್ತೂ ಕಮ್ಮಿ ಆಗದಿರೋ ಕಾರಣ ಈ ಕ್ರೇಜು ಮತ್ತೆ ಅವ್ರ ಮೇಲಿರೋ ಪ್ರೀತಿ ಅಭಿಮಾನ ಯಾವಾಗ್ಲೂ ಹಿಂಗೆ ಇರುತ್ತೆ ಸರ್.
ಸರ್ ಆಕ್ಚುಲಿ ಆಗ್ಲೇ ಬಂದಾಗ ತುಂಬಾ ಕ್ರೌಡ್ ಇತ್ತು. ಸೊ ಟಿಕೆಟ್ ಸಿಕ್ತಾ ಅಥವಾ ಅಥವಾ ವಾಪಸ್ ಸ್ವಲ್ಪ ಜನ ವೇಟ್ ಮಾಡ್ತಾರೆ?
ಸರ್ ಟಿಕೆಟ್ ಸ್ವಲ್ಪ ಜನ ಆಲ್ರೆಡಿ ಟಿಕೆಟ್ ಸಿಗದೆ ಹೌಸ್ಫುಲ್ ಅಂತ ಬೋರ್ಡ್ ಹಾಕಿದ್ದಾರೆ ಸರ್.
ಅಲ್ಲೇ ಬೋರ್ಡ್ ಹಾಕೊಂಡಿದ್ದಾರೆ.
ಇವತ್ತು ರೀ ರಿಲೀಸ್ ಸಿನಿಮಾ ಹೌಸ್ಫುಲ್ ಆಗುತ್ತೆ ಅಂತಂದ್ರೆ ಆ ಅಪ್ಪನ ಮೇಲೆ ಅಷ್ಟು ಪ್ರೀತಿ, ಅಷ್ಟು ಅಭಿಮಾನ ಸಂಪಾದನೆ ಮಾಡಿದ್ದಾರೆ. ಇವತ್ತೊಬ್ಬ ಮನುಷ್ಯನ ಅವತ್ ಪೊಲೀಸ್ ಜೀಪಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೂ ಅಷ್ಟು ಜನ ನಿಂತ್ಕೊಂಡು ಅವರು ಆ ಕೂಗನ್ನ ಕೂಗ್ತಾರಲ್ಲ ಸರ್, ಅದು ಸುಮ್ನೆ ಬರಲ್ಲ ಸರ್. ದೇವಸ್ಥಾನದಿಂದ ಗರ್ಭಗುಡಿಯಿಂದ ದೇವ್ರನ್ನ ಎತ್ಕೊಂಡು ಆಚೆ ಮೆರವಣಿಗೆ ಮಾಡೋಗ್ಲು ಅಷ್ಟು ಪ್ರೀತಿಯಿಂದ ಯಾರು ಕೂಗಲ್ಲ ಸರ್. ಆ ತರ ಈ ನಮ್ಗೆ ಅವ್ರ ತಾಯಿ ಸ್ಥಾನ ತುಂಬಿದ್ದಾರೆ ಸರ್. ನಮ್ ತಾಯಿ ನಮಗ್ ತಾಯಿನೇ, ಬೇರೆಯವ್ರವ್ರನ್ನ ದೂರಿದ್ರು ಪರವಾಗಿಲ್ಲ, ಅವ್ರನ್ನ ಏನೇ ಬೈದ್ರು ಪರವಾಗಿಲ್ಲ ಸರ್, ನಮ್ ಎತ್ತು ತಾಯಿನ ಬಿಟ್ಕೊಡೋಂಥ ಜೈಮಾನ ನಮ್ದಲ್ಲ. ಅದಾದ್ಮೇಲೆ ಟೈಮ್ ನೋಡ್ಕೊಂಡು ಆರ್ ಕೊಟ್ರೆ ಎತ್ತ ಕೊಡೆ, ಮೂರ್ ಕೊಟ್ರೆ ಸೊಸೆ ಕೊಡೆ ಅಂತ ಟೈಮ್ ನೋಡ್ಕೊಂಡು ಎತ್ತು ತಾಯಿ ಲಾಡಿ ಬಿಚ್ಚ ಕೆಲಸ ಮಾಡೋಂಥವ್ರು ನಾವಲ್ಲ. ನಮ್ ಪ್ರೀತಿ ಅಭಿಮಾನ ಯಾವತ್ತಿದ್ರು ಅವ್ರಿಗೇನೆ ಸೀಮಿತ. ಬದುಕಿರೋವರ್ಗುನು ನಾವು ಅವ್ರನ್ನ ಪ್ರೀತಿಸ್ತಾನೆ ಇರ್ತೀವಿ, ನಾವ್ ಇರೋವರ್ಗುನು ಅವ್ರನ್ನ ಆರಾ ಆಧಾರ ಆರಾಧಿಸ್ತಾನೆ ಇರ್ತೀವಿ. ದಯವಿಟ್ಟು ಎಲ್ಲ ಅಭಿಮಾನಿಗಳು ಕೇಳ್ಕೊಳ್ಳೋದೇನಂದ್ರೆ, ಯಾವುದೇ ಮೀಡಿಯಾದವ್ರ ಬಗ್ಗೆ ಆಗ್ಲಿ ಅಥವಾ ಇನ್ನೊಬ್ರ ಬಗ್ಗೆ ಆಗ್ಲಿ, ಪೊಲೀಸ್ನವ್ರ ಬಗ್ಗೆ ಆಗ್ಲಿ, ಎಲ್ಲೂ ಬೇಡ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಅವ್ರ ಕರ್ತವ್ಯ ಅವ್ರು ಮಾಡ್ಲಿ, ನಮ್ ಕರ್ತವ್ಯ ಇವಾಗ ಯಾರು ನಮ್ ಕೂಗ್ನ ಕೇಳ್ತಾ ಇಲ್ಲ ಅಂದ್ರೆ ಆ ದೇವ್ರ ಹತ್ರ ಕೇಳ್ಕೊಳ್ಳಿ, ದೇವ್ರ ಆದಷ್ಟು ಬೇಗ ಅವ್ರನ್ನ ಆಚೆ ಕರ್ಕೊಂಬರಂತ ವರ ಕೊಡ್ತಾರೆ.
ಸರ್ ಆಗ್ಲೇ
ಗುಡಿಲಿ ದೇವ್ರಿಲ್ದೆ ನಾನು ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದೀವಿ ಅನ್ನೋ ಫೀಲ್ ಆಗ್ತಾ ಇದೆ ಸರ್. ಬೇಜಾರು, ಆ ವಿಚಾರಕ್ಕೆ ಬೇಜಾರಾಗ್ತಾ ಇದೆ.
ಅಲ್ಲ, ಅದೇನೋ ಕೆಲವರು
ನೀವೇ ನೋಡಿದ್ರೆ ದುರ್ಯೋಧನ ಸಿನಿಮಾಗೆ ನಾವೇನಾದ್ರೂ ದರ್ಶನ್ ಸರ್ ಫುಲ್ ಸಣ್ಣ ಆಗಿ ಆ ಕಾಸ್ಟ್ಯೂಮ್ನ ಹಾಕೊಂಬಂದ್ರೆ ನಿಮ್ಗೆ ಇಷ್ಟ ಆಗಿರೋದ ಸರ್? ಇವತ್ತು ಕನ್ನಡ ಇಂಡಸ್ಟ್ರಿ ಅಷ್ಟು ಅಜಾನಗಜ ಬಾಹು ತರ ಕಾಣುವಂತ ಒಬ್ರು ಹೀರೋ ಇದಾರೆ ಅಂದ್ರೆ ದರ್ಶನ್ ಸರ್ ಅಂತ ಎಲ್ಲರಿಗೂ ಗೊತ್ತು ಅದು. ಅದೇ ನೀವೇ ಹೊಗಳಿದ್ರ ದುರ್ಯೋಧನ ದುರ್ಯೋಧನ ನೋಡ್ದಂಕ ಹಂಗ್ ಕಾಣಿಸ್ತಾರೆ ಅನ್ಬಿಟ್ಟು. ಇವತ್ತು ಅದೇ ಜೈಲರ್ ಒಂದ್ ಫೋಟೋ ಕಂಡಾಗ ದನ ತರ ಇದ್ದಾನೆ, ಐವಾನ ತರ ಇದ್ದಾನೆ, ಬೇಜಾರಾಗುತ್ತೆ ಸರ್. ನಾವ್ ಯಾವತ್ತಾದ್ರೂ ಅವ್ರು ಸರ್ ಬೇರೆ ಇವಾಗ ನೀವು ಮಾಡ್ತೀರಾ ಅನ್ಬಿಟ್ಟು ಇನ್ನೊಬ್ರು ಯಾರೋ ಮಾಡ್ತಾರೆ. ದಯವಿಟ್ಟು ನೀವ್ ಏನಾದ್ರೂ ಮಾಡಿ ಸರ್, ನೀವು ನ್ಯೂಸ್ ಮಾಡ್ತೀರಾ ಮಾಡ್ಕೊಳ್ಳಿ, ದಯವಿಟ್ಟು ಒಂದು ರೆಸ್ಪೆಕ್ಟ್ ಕೊಡಿ ಅಂತ ಈ ಮೂಲಕ ಕೇಳ್ಕೊತೀನಿ sir.
ಯಾವ ಒಳ್ಳೆ ಕೆಲಸ ಮಾಡಿದಾಗ ಯಾವತ್ತೂ ತೋರ್ಸಲ್ಲ.
Thank you sir.
Okay sir, thank you.
ಯಾವ್ದು ಒಳ್ಳೆ ಕೆಲಸ ಮಾಡಿದಾಗ ಯಾವತ್ತು ಬಾಸ್ನ ತೋರ್ಸಲ್ಲ. ಏನೇ ಇದ್ರು ಬರೇ ಒಂದ್ ಫೋಟೋಗೆನೆ ಬೆಳಗಿನ ಸಾಯಂಕಾಲ ತನಕ ಅದನ್ನೇ ರುಬ್ತಾ ಇರ್ತಾರೆ. ಯಾವತ್ತಿದ್ರು ಒಳ್ಳೆ ಕೆಲಸ ಯಾವ್ದೇ ಆದ್ರೂ ಸರಿ, ಎಷ್ಟೇ ಅವ್ರ ಬಗ್ಗೆ ಹೇಳ್ತಾರೆ. ಎಷ್ಟೋ ಜನ ರೇಪ್ ಆಗ್ತಾ ಇದೆ ಕರ್ನಾಟಕದಲ್ಲಿ, ಔಟ್ ಔಟ್ ಸೈಡ್, ಅವ್ರಿಗೂ ನ್ಯಾಯ ಸಿಕ್ಕಿದ್ರೆ ಏನು ಅಷ್ಟೇ ಒಳ್ಳೇದು. ಆಕ್ಚುಲಿ ನ್ಯಾಯದ ಮೇಲೆ ಎಲ್ಲ ನಮ್ಮ ದೇ- ದೇಶ ಇರೋದು. ಆಕ್ಚುಲಿ ಎಲ್ಲಾದ್ರೂ ಒಂದೇ ನ್ಯಾಯ ಇರಬೇಕು. ಬರೇ ದರ್ಶನ್ ರೇಪ್ ಕೇಸ್ನೇ ಮುಚ್ಚಾಕ್ಬಿಟ್ರು ಇಂತೆಂತ ರಾಜಕೀಯದವರೆಲ್ಲ. ದಯವಿಟ್ಟು ಬಾಸ್ಗೆ ಎಲ್ಲರೂ ಜನಗಳು ಯಾರೇ ಸಹ ಕೆಟ್ಟದಾಗ ಯಾರು ಬೈಬಾರ್ದು, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸರ್.
Okay, thank you. ನೋಡಿದ್ರ ಸಿನಿಮಾ?
ಹಾ, ನೋಡಿ ಸರ್, ಸೂಪರ್
ಓಕೆ, ಹೆಂಗ ಅನಿಸ್ತು ಥಿಯೇಟರ್ಗೂ ಮತ್ತೆ ನೀವು ಹೊರಗಡೆ ನೋಡಿದ್ರ?
ಸರ್. ನಾನು ಇಷ್ಟು ಆ ಲೆವೆಲ್ಗಿಂತ ಈ ಲೆವೆಲ್ಗೆ ಯಾವಾಗ ನೋಡಿದ್ರೆ ಫಿಲಮ್.
ನೀವು ಫಸ್ಟ್ ರಿಲೀಸ್ ಆದ ಸಿನಿಮಾದ ಥಿಯೇಟರ್ ನೋಡಿದ್ರಾ?
ಹೌದು ಸರ್, ನೋಡಿದ್ದು ಅವಾಗ.
ಫಸ್ಟ್
ಅವಾಗಿನ್ನ ಚಿಕ್ಕ ಏನಿದೆ ಅವಾಗ, ಇವಾಗ ನೋಡಿ ಡಬಲ್ ಕ್ರೇಜ್
ಚಿಕ್ಕ ಏಜ್ ಅವಾಗ ದರ್ಶನ್ ಅವ್ರ ಅಭಿಮಾನಿ ಆಗಿದ್ರ ಅಥವಾ ಸುಮ್ಮನೆ ನಾರ್ಮಲ್ ನೋಡಿದ್ರ?
ಸರ್. ಅವಾಗಿಂದ ದರ್ಶನ್ ಅಭಿಮಾನಿ ಸರ್, ಅವಾಗಿಂದ ದರ್ಶನ್.
ಅವಾಗ್ಲಿಂದ ಅಭಿಮಾನಿ.
ಆದ್ರೆ ಇವಾಗ ಆಕ್ಚುಲಿ ಸೀಟೇ ಸಿಕ್ಕಿದ್ದಿಲ್ಲ, ಆ ಥರ ನಿಂತ್ಕೊಂಡು ಫಸ್ಟ್ ಫುಲ್ ನಿಂತ್ಕೊಂಡೆ, ಜನ ಫುಲ್ ಮಸ್ತಾಗಿತ್ತು. Thank you sir, love you.
Okay, thank